ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಮಾಮುಪವಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನಾಹ ಶೃಣ್ವನ್ನೋತಿಭಿಃ ಸೀದಸಾಧನಂ. ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ ಈ ವಾಹಿನಿಗೆ ಸುಸ್ವಾಗತಗಳು. ಈಗ ಧನುರ್ರಾಶಿ. ಧನುರ್ರಾಶಿ ಮಾರ್ಚ್ ತಿಂಗಳ ಕೊನೆ ವಾರದ ಭವಿಷ್ಯ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಈ ವಾರದಲ್ಲಿ ಯಾವ ಥರ ಇದೆ ಇವರಿಗೆ ಅಂದರೆ, ಧನುರ್ರಾಶಿಯಲ್ಲಿ ಕುಟುಂಬಾಧಿಪತಿ ಅಂದರೆ ಎರಡನೇ ಮನೆ ಅಧಿಪತಿ ಮೂರರಲ್ಲಿದೆ. ಸೊ ಹಾಗಾಗಿ ಕುಟುಂಬದಲ್ಲಿ ಈಗ ಒಡ ಹುಟ್ಟಿದವರು ಭೇಟಿಯಾಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ನಾಲ್ಕನೇ ಮನೆಯಲ್ಲಿ ನಾಲ್ಕು ಗ್ರಹ ಸೇರ್ಕೊಂಡಿದೆ. ಭಾಗ್ಯಾಧಿಪತಿನೂ ಅಲ್ಲೇ, ಸಪ್ತಮಾಧಿಪತಿನೂ ಅಲ್ಲೇ, ಕರ್ಮಾಧಿಪತಿನೂ ಅಲ್ಲೇ. ಅಂದ್ರೆ ಬುಧ, ಸೂರ್ಯ ಮತ್ತೆ ಹತ್ತನೇ ಕರ್ಮಾಧಿಪತಿ ಮತ್ತೆ ಬುಧ ಆಗ್ತಾನೆ. ಇವರಿಷ್ಟು ಜನ. ಮತ್ತೆ ಹನ್ನೊಂದನೇ ಮನೆ ಅಧಿಪತಿ ಶುಕ್ರ, ಆರನೇ ಮನೆ ಅಧಿಪತಿ ಶುಕ್ರ, ಇವರಿಬ್ರು ಕೂಡ ನಾಲ್ಕನೇ ಮನೆಯಲ್ಲೇ ಇರೋದು, ಕೇಂದ್ರದಲ್ಲೇ ಇರೋದ್ರಿಂದ ಕೀರ್ತಿ, ಗೌರವ, ಕೆಲಸ ಕಾರ್ಯಗಳಲ್ಲಿ ಹೆಚ್ಚುತ್ತೆ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಹೆಚ್ಚುತ್ತೆ, ನಿಮಗೆ ಮನೆಯಲ್ಲಿ ಸುಖ ಶಾಂತಿ ಚೆನ್ನಾಗಿರುತ್ತೆ. ವ್ಯಾಪಾರ ವ್ಯವಹಾರಸ್ಥರು ಕೂಡ ಈ ವಾರ ಧನಲಾಭನ ಅಪೇಕ್ಷೆ ಪಡ್ಬೋದು ಅಥವಾ ಬರೋ ಚಾನ್ಸಸ್ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಮ್ಗೆ ಇಲ್ಲಿ ತೊಂದರೆ ಯಾವ ತರ ಕಾಣ್ತಾ ಇದೆ ಅಂತಂದ್ರೆ, ನಿಮ್ಮ ರಾಶಿಯ ಅಧಿಪತಿ ನಿಮ್ಗೆ ಆರನೇ ಮನೆಯಲ್ಲಿದೆ, ಮತ್ತೆ ಹನ್ನೆರಡನೇ ಮನೆ ಅಧಿಪತಿ ಏಳನೇ ಮನೆಯಲ್ಲಿದೆ ಕುಜ. ಸೊ ಈಗ ಅಲ್ಲೇನಾಗುತ್ತೆ, ಕುಟುಂಬಕ್ಕೆ ಮತ್ತೆ ಖರ್ಚು, ಅದೇ ಪತಿ ಅಥವಾ ಪತ್ನಿಗಾಗಿ ಖರ್ಚು. ಮತ್ತೆ ಕುಜ ಏಳನೇ ಮನೆಯಲ್ಲಿ, ಇವ ನಿಮ್ದು ಧನುರಾಶಿ ಅಗ್ನಿತತ್ವ ರಾಶಿ, ಕೋಪ ಜಾಸ್ತಿ ಬರುತ್ತೆ. ಆ ಅಗ್ನಿತತ್ವ ರಾಶಿನ ಕುಜ ಮತ್ತೆ ವೀಕ್ಷಣೆ ಮಾಡ್ತಾನೆ ಹನ್ನೆರಡನೇ ಮನೆ ಅಧಿಪತಿಯಾಗಿ, ಪಂಚಮಾಧಿಪತಿಯಾಗಿ. ನಿಮ್ಗೆ ಏನ್ ಮಾಡ್ತಾನೆ, ನಿಮ್ಮ ರಾಶಿನೇ ವೀಕ್ಷಣೆ ಮಾಡೋದ್ರಿಂದ ಕೋಪ ಹೆಚ್ಚಾಗುತ್ತೆ. ಕೋಪತಾಪ ಹೆಚ್ಚಾಗಿ ಎರಡನೇ ಮನೆ ಶನಿ ಇರೋದ್ರಿಂದ, ಅದು ಮೂರರಲ್ಲಿ ಗೋಚಾರ ಮಾಡ್ತಾ ಇರೋದ್ರಿಂದ ತಪ್ಪಾಗಿ ಏನಾದ್ರೂ ಮಾತಾಡ್ಬಿಡ್ಬೋದು ಬೇರೆಯವರೊಂದಿಗೆ. ಕರ್ಮಸ್ಥಾನದಲ್ಲಿ ಕೇತು ಇದೆ. ಸೊ ಕಾರ್ಯಕ್ಷೇತ್ರಗಳಲ್ಲೂ ಕೂಡ ಹುಷಾರಾಗೆ ನಿಮ್ಮ ಮಾತುಕತೆಯಲ್ಲಿ ಹುಷಾರಾಗಿರ್ಬೇಕು. ಗುರು ನಿಮ್ಗೆ ವೀಕ್ಷಣೆ, ಗುರುದು ಒಂಬತ್ತನೇ ಮನೆ ವೀಕ್ಷಣೆ ಎರಡನೇ ಮನೆ ಮೇಲೆ ಧನುರಾಶಿ ಅವ್ರಿಗೆ ಇದ್ರೂ ಕೂಡ ಮಾತುಕತೆಯಲ್ಲಿ ಹುಷಾರಾಗಿರ್ಬೇಕಾಗುತ್ತೆ. ಹಾಗಾಗಿ ಇವರಿಗೆ ಕುಜ ಶಾಂತಿ ಅಗತ್ಯ ಇದೆ, ಅಥವಾ ಕುಜ ಮಂತ್ರ ಹೇಳ್ಕೋಬೇಕಾಗತ್ತೆ. ನಾಲ್ಕನೇ ಮನೆಯಲ್ಲಿ ನಮಗೆ ರವಿ ರಾಹು, ಭಾಗ್ಯಾಧಿಪತಿ ಜೊತೆ ರಾಹು ಇದೆ. ಸೊ ತಂದೆ ಆರೋಗ್ಯದಲ್ಲೂ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಆದ್ರೂ ಕೂಡ ನಾಲ್ಕನೇ ಮನೆಯಲ್ಲಿ ನಾಲ್ಕು ಗ್ರಹಗಳು, ಅದು ಎಲ್ಲರೂ ಸ್ನೇಹಿತರಾಗಿರೋದ್ರಿಂದ ಮೆಜಾರಿಟಿ ರವಿ ಬಿಟ್ರೆ ರಾಹು, ಬುಧ, ಶುಕ್ರ ಮೂರು ಜನ ಜೊತೆಯಾಗಿರೋದ್ರಿಂದ ನಿಮ್ಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಹಣಕಾಸಿನಲ್ಲಿ ಅಭಿವೃದ್ಧಿ, ಸಾಲ ಪಡ್ಕೋಬೇಕಾ, ಸಾಲ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಮನೆ ಕಟ್ಟಬೇಕಾ, ವಾಹನ ಖರೀದಿ ಮಾಡಬೇಕಾ. ಸೊ ನಾಲ್ಕನೇ ಮನೆಯಲ್ಲಿ ಇಲ್ಲಿ ಅಭಿವೃದ್ಧಿ ಚೆನ್ನಾಗಿ ಕಾಣಿಸ್ತಾ ಇದೆ. ಆದ್ರೂ ಕೂಡ ಇವರು ಒಂದು ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ಇನ್ನೊಂದು ಕೆಲಸ, ಹತ್ತನೇ ಮನೆಯಲ್ಲಿ ಕೇತು ಇರೋ ಕಾರಣ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಒತ್ತಡ ಜಾಸ್ತಿ ಆಗುತ್ತೆ, ಅಥವಾ ನೀವಾಗ ನೀವೇ ಅಲ್ಲಿ ಶ್ರದ್ಧೆ ಜಾಸ್ತಿ ಕೊಟ್ಬಿಡ್ತೀರಾ, ಅಂದ್ರೆ ಸಮಯನ ಜಾಸ್ತಿ ಕಳೆಯಕ್ಕೆ ಶುರು ಮಾಡ್ತೀರಾ ಕೆಲಸ ಕಾರ್ಯಕ್ಷೇತ್ರಗಳಲ್ಲಿ. ಸೊ ಕುಟುಂಬಕ್ಕೂ ಸ್ವಲ್ಪ ಕಾಲಾವಕಾಶ ಕೊಡಬೇಕಾಗುತ್ತೆ. ಸೊ ಇವಾಗ ಮತ್ತೆ ಈ ಧನುರ್ರಾಶಿಯವರಿಗೆ ಸಪ್ತಮದಲ್ಲಿ ಕುಜ ಹನ್ನೆರಡನೇ ಮನೆ ಅಧಿಪತಿಯಾಗಿ ಸಪ್ತಮದಲ್ಲಿ ಇರೋದ್ರಿಂದ ಇವರಿಗೆ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ತೊಗರಿ ಬೇಳೆ ದಾನ ಕೊಡಿ. ಅದು ಅಣ್ಣ ತಮ್ಮಂದ್ರನ್ನ ಒಂದು ಮಂಗಳವಾರ ಕರೆದು ಸಿಹಿ ತಿಂಡಿ ಕೊಡೋದ್ರಿಂದನೂ ಕುಜ ಶಾಂತಿ ಆಗುತ್ತೆ. ಮತ್ತೆ ಇವರಿಗೆ ಮಂತ್ರ ಈ ಈ ಸಲ ಯಾವ ತರ ಬರುತ್ತೆ ಅಂದ್ರೆ ಈ ವಾರದಲ್ಲಿ ಓಂ ಲಕ್ಷ್ಮೀ ನಾರಸಿಂಹಾಯ ನಮಃ, ಓಂ ಲಕ್ಷ್ಮೀ ನಾರಸಿಂಹಾಯ ನಮಃ ಈ ಮಂತ್ರ ಹೇಳ್ಕೊಳೋದ್ರಿಂದ ಖಂಡಿತ ಧನುರಾಶಿಯವರಿಗೆ ಈ ವಾರ ಸ್ವಲ್ಪ ಕೋಪತಾಪ ಕಡಿಮೆ ಆಗಿ ಮಾತಲ್ಲಿ ಸಹನೆ ಬಂದು, ಎರಡನೇ ಮನೆ ಮೇಲೆ ಗುರು ದೃಷ್ಟಿ ಇರೋದ್ರಿಂದ ಅವ್ರ ಮಾತು ಎಚ್ಚರಿಕೆಯಿಂದನೇ ಆಡ್ತಾರೆ, ಆದ್ರೂ ಅದ್ರ ಮೇಲೆ ಒಂದು ಗಮನ ಇರಲಿ. ಈ ವಾರ ಸುಖವಾಗಿರುತ್ತೆ, ಸಂತೋಷವಾಗಿ ಕಾಲ ಕಳೀತೀರಾ, ಹೊಸ ಹಬ್ಬನ ಚೆನ್ನಾಗಿ ಆಚರಿಸ್ತೀರಾ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.